ತಕೋ ಈ ಬ್ಯಾಗಲ್ಲಿ ನೀನು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ತಗೊಂಡಿದ್ದೆಲ್ಲ ಬಟ್ಟೆ ಯಾವ ತಂದೀನಿ, ತಕೊ ಮಡಿಕೋ. ಹೋಯ್ತೀನಿ ನಾನು, ಅವಾಗವಾಗ ಬರ್ತೀನಿ. ನೀನು ಮಾಡೋಕ್ಕಾಗಿಲ್ಲ, ಯೋಚನೆ ಮಾಡಬೇಡ, ಆರಾಮಾಗಿರು. ಪಾಪ ನಿಮ್ಮ ಅತ್ತೆನ ನೋಡಕ್ಕೆ ಒಳ್ಳೇದೆಯ, ಏನು ಘಾಟಿ ಅತ್ತೆ ಅಲ್ಲ. ನೀನುವೇ ಅದಿದು ಮಾಡ್ಕೊಂಡು ಹೆಂಗೋ ಇರವ. ಹ್ಞೂ ಆಯಿತು ಬಿಡು. ಕ್ವಾ ಇಲ್ಲ ಐದು ಸಾವಿರ ಅದೇ ಮಾಮೂಲಿ ಗೃಹಲಕ್ಷ್ಮಿ ದುಡ್ಡು ಹಾಕ್ತಿದ್ರಲ್ಲ, ಅದರಲ್ಲಿ ಒಂದು ಐದು ಸಾವಿರ ಇತ್ತು ಅಷ್ಟೇ, ಬ್ಯಾಂಕಲ್ಲಿ ತಗೊಬಂದೀನಿ. ಕ್ವಾ ಮಡಿಕೋ, ಅದಕ್ಕೆ ಖರ್ಚಿಗೆ ಬೇಕಾಯ್ತದೆ. ಬೇಡ ಕಣಮ್ಮ ಬೇಡ, ನಾನು ನೋಡಕ್ಕೆ ಇಲ್ಲಿ ಗಂಟೆ ಬಂದಿಲ್ಲ, ಅಷ್ಟೇ ಸಾಕು. ನಿಮಗೆಲ್ಲ ತುಂಬ ನೋವು ಕೊಟ್ಬಿಟ್ಟು ಬಂದಿದ್ಕೆ ಈಗ ಸರಿಯಾಗಿ ಅನ್ಭವಿಸ್ತಾ ಇದ್ದೀನಿ, ಇಷ್ಟೇ ಸಾಕು. ಸಾರಿ ಅಮ್ಮ, ಸಾರಿ, ಕ್ಷಮಿಸ್ಬಿಡು ನನ್ನ. ನಿಮ್ಮ ಪ್ರೀತಿ ನಾನು ಅರ್ಥ ಮಾಡ್ಕೊಳ್ದೆ, ಇವಾಗ ಗೊತ್ತಾಗ್ತಿದೆ ನಿಮ್ಗಳ ಬೆಲೆ ಏನಂತ. ಅಳ್ಬೇಡ, ಸುಮ್ಮನೆ ಅಳ್ಬೇಡ, ಯಾಕತ್ತಿ ಆಗದಾಗೋಗದೆ, ನಮ್ಮ ಕೈಲಿ ಏನೂ ಇಲ್ಲ. ಹೆಂಗೋ ಈಗ ನೀನು ಅಡ್ಜಸ್ಟ್ ಮಾಡ್ಕೊ ಬದುಕ್ಬೇಕು. ಹೆಂಗಿದ್ದೆ ಅಮ್ಮ ನಾನಲ್ಲಿ, ಯಾಕಾರು ಮದ್ವೆಯಾಗಿ ಬಂದು ಅಂತ ಅನ್ನಿಸ್ತಿದೆ. ಅಯ್ಯೋ ಇವತ್ತೆಲ್ಲ ನಾಳೆ ಆಗದೆ ಅಲ್ವಾ? ನೀವಾದ್ರೂ ಒಳ್ಳೆ ಕಡೆನಾದ್ರೂ ಮಾಡ್ತಿದ್ರಿ, ನಾನು ಹಿಂಗೆ ಮಾಡ್ಕೊಂಡೆ, ಹೆಂಗೆಂಗೋ ಇರ್ಬೇಕು ಅನ್ಕೊಂಡೆ, ಹಿಂಗಿದೀನಿ. ನನಗೆ ಯಾರ ಹತ್ರ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಗ್ತಿಲ್ಲ. ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ಳೋರು ಇಲ್ಲ. ಸದ್ಯ ನೀನಾದ್ರೂ ಬಂದಲ್ಲ, ಯಾರ ಹತ್ರನಾದ್ರೂ ಹೇಳ್ಕೊಂಡು ಜೋರಾಗಿ ಅಳ್ಬೇಕು ಅಂತ ಆಸೆ ಇತ್ತು, ನಿನ್ನ ಹತ್ರ ಹೇಳ್ಕೊತಿದ್ದೀನಿ. ಈಗೋಸಿ ಸಮಾಧಾನ ಆಗ್ತಿದೆ ಅಮ್ಮ. ನೀನ್ ಬಂದಿರೋದು ನಂಗೆ ಆನೆ ಬಲ ಬಂದಂಗೆ ಅನ್ನಿಸ್ತಿದೆ. ಇಲ್ಲ ಅಮ್ಮ ಇಲ್ಲ, ಇನ್ ಮುಂದೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಬದುಕ್ತೀನಿ, ಎಲ್ರಿಗೂ ಹೊಂದ್ಕೊಂಡು ಬದುಕ್ತೀನಿ. ನನಗೂ ಸಾಕಾಗ್ಬಿಟ್ಟಿದೆ ಒಂದೊಂದು ಕ್ಷಣನೂ. ನನ್ಗಿಷ್ಟ ಇಲ್ದಿರೋ ಬದುಕು ಬದುಕ್ತಿದ್ದೀನಿ ಅಮ್ಮ. ಯಾರ ಹತ್ರ ಹೇಳ್ಕೊಳ್ಳಿ? ಹೇಳ್ಕೊಂಡ್ರೆ ಬರೀ ಎಲ್ಲ ಕೊಪ್ಪು ಅಹಂಕಾರ, ಬರೀ ಹಿಂಗೆ ಮಾತಾಡ್ತಾರೆ ಹೊರತು ನನ್ನ ಫೀಲಿಂಗ್ಸ್ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಇಷ್ಟಪಟ್ಟಂಗಿರ್ಬೇಕು ಅನ್ನೋದು ತಪ್ಪ? ಇವನ್ ಮೊದಲೇ ಹೇಳಿದಿದ್ರೆ ನಾನು ಇವನ್ ಮದ್ವೆನೇ ಆಗ್ತಿರ್ಲಿಲ್ಲ. ತಪ್ಪು ಮಾಡಿದ್ ಇವನ್ ತಾನೆ, ನನ್ಗೆ ಯಾಕಮ್ಮ ಶಿಕ್ಷೆ, ನಾನು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ ತಪ್ಪ? ಹೋಗ್ಲಿ ಬಿಡು, ಈಗ ಅತ್ತೇನು ಪ್ರಯೋಜನ? ಆಗೋಗಿರೋದ್ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ಮುಂದೆ ಹೆಂಗಿರ್ಬೇಕು, ಹೆಂಗ್ ಬದುಕಬೇಕು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಗಟ್ಟಿಯಾಗಿ ನಿಂತು ಏನೋ ನೀವೇ ಕಷ್ಟಪಟ್ಟು ದುಡ್ದು ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ನಿನ್ಗಿಷ್ಟ ಬಂದಾಗ ಬದುಕು. ಇವಾಗ ಇಂಥವ್ರ ಮನೆಗೆ ಮದುವೆ ಆಗಾಗದೆ ಎಲ್ಲಾನು ಮುಂದಕ್ಕೆ ಬರಬೇಕು ಅಂದ್ರೆ ಆಯ್ಕಿಲ್ಲ. ನೀನು ಅರ್ಥ ಮಾಡ್ಕೊಂಡು, ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ವಾಸ್ತವಕ್ಕೆ ತಕ್ಕಂಗೆ ಬದುಕದ್ ಕಲಿ, ಅಷ್ಟೇ ಕೇಳೋದು ನಿನ್ನ. ನನಗೂ ಬೇಜಾರು, ಕಣ್ಣಿಗೆ ನಿದ್ದೆ ಬರೋಕ್ಕಿಲ್ಲ. ಬೆಳಗಾನ ಕುತ್ಕೊಂಡು ಯೋಚನೆ ಮಾಡ್ತಿದ್ದೆ ಗೊತ್ತಾ ನಿನ್ನ ಬಗ್ಗೆ. ಪೂಜೆ ಹೇಳಿದ್ಲು ನೆನ್ನೆ, ಹಿಂಗಿಂತ ಅವಳೆ ಅಂತ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ. ಆಯ್ತು ಬಿಡು, ಅಳ್ಬೇಡ ಅಳ್ಬೇಡ, ಸುಮ್ಮನಿರು, ಹೆಂಗೋ ಅಡ್ಜಸ್ಟ್ ಮಾಡ್ಕೊ ಹೋಯ್ತೀನಂತೆ. ಹುಂಕನವ ಅಡ್ಜಸ್ಟ್ ಮಾಡ್ಕೊಳ್ಳೋದಲ್ಲ ನೀನು, ಎಲ್ರೂ ಮೆಚ್ಚಂಗೆ ಬದುಕು. ನಿಮ್ಮತ್ತೆ ಮಾವ ಎಲ್ರಿಗೂ ಅಡ್ಜಸ್ಟ್ ಮಾಡ್ಕೊಂಡು ಈ ಮನೆಗೆ ಹೊಂದ್ಕೊಂಡು ಕಷ್ಟನೆಲ್ಲ ಇಷ್ಟ ಆಗೋಂಗೆ ಮಾಡ್ಕೊ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ, ಅದನ್ನ ನೀನು ನೆನಪಿಸ್ಕೊಂಡು ಜೀವನ ಮಾಡೋದ್ ಕಲಿ. ಏನ್ ನಾವು ಬೇಕಾದಂಗೆ ಮಡಗಿದವ ನೀನು ಕೊಡೋದ ಅಂದ್ರೆ ನಾವು ಕೂಲಿ ಮಾಡ್ಕೊಂಡಲ್ಲಿ ತಿನ್ಬೇಕು.
ಏನು ಮಾಡಿ ಹೇಳು? ಇನ್ಮೇಲಾರು ಚೆನ್ನಾಗಿರ್ತೀಯ ಅಂತ ಅನ್ಕೋತೀನಿ. ಚೆನ್ನಾಗಿ ಅಂದರೆ ಯಾರ ಕುಟೇನೂ ತೂ ಅನ್ಸ್ಕೋಬೇಡ. ನೋಡಿದ್ರೆ ಪಾಪ ಒಳ್ಳೆ ಹೆಣ್ಣು ಅನ್ಸ್ಕೋಬೇಕನವ ನಿಂದ ಅಮ್ಮಯ್ಯ. ಇಷ್ಟು ದಿನ ನಮ್ಮ ಮನೇಲಿ ತವ್ರ ಮನೆ ಅಂತ ಹೆಂಗೋ ಇದ್ದಾಯ್ತು, ಇದು ಗಂಡನ ಮನೆ. ಎಷ್ಟು ದಿನ ಅಂತ ಅವರು ಸಹಿಸ್ಕೊಂಡಾರ ಹೇಳು? ನೀನೇ ಎಲ್ಲನೂ ಅರ್ಥ ಮಾಡ್ಕೊಂಡು ಇದು ನಿನ್ನ ಮನೆ ಅನ್ಕೊಂಡು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಯಾರಿಗೂ ನೋವು ಮಾಡ್ದಂಗೆ ಬಾಳೆ ಮಾಡ್ಕೊ ಹೋಗ್ಬೇಕು. ಸರಿಯಾ ರಾಣಿ? ಆಯಿತು, ನೀನು ಹೇಳ್ದಂಗೆ ಇರ್ತೀನಿ ಬಿಡು. ಫೋನ್ ಮಾಡ್ತೇರು ಡೈಲಿ. ಆಯ್ತು ಆಯ್ತು, ಮಾಡ್ತೀನಿ. ಬೇಜಾರು ಮಾಡ್ಕೋಬೇಡ, ಹಿಂಗೆಲ್ಲ ಅಳ್ಬೇಡ. ಬೇಜಾರಾಯ್ತದೆ ಅಮ್ಮ. ನಾನು ಅಲ್ಲಿ ಮನೇಲಿ ಇದ್ದೀನಿ ನೆನ್ಸ್ಕೊಂಡ್ರೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಹೆಂಗೆಂಗೆಲ್ಲ ಇದ್ದೆ ನಾನು ಅಲ್ಲಿ. ಅಂತ ಜೀವನ ನನ್ನ ಕೈಯಲ್ಲಿ ನಾನೇ ಕಳ್ಕೊಂಡ್ಬಿಟ್ಟಲ್ಲ. ಏ ಸುಮ್ಮನೆ ಅಳ್ಬೇಡ. ಯಾಕತ್ತಿ, ಇನ್ನೊಸಿ ದಿನ ನಿಮ್ಮಪ್ಪನ ಹೆಂಗಾರು ಒಪ್ಸ್ಬಿಟ್ಟು ನೀನು ಮನೆಗೆ ಹೋಗ ಬರ ಇರಂಗೆ ಮಾಡ್ತೀನಿ. ಅಲ್ಲಿ ಗಂಟೆ ಏನು ಮಾಡಿ ಅಡ್ಜಸ್ಟ್ ಮಾಡ್ಕೊಂಡಿರು. ಇರ್ಲಿ ಬಿಡು, ನನಗಿದೇ ಮನೆ ಶಾಶ್ವತ ಅಂತ ಅರ್ಥ ಆಗದೆ. ಏನು ಮಾಡಲಿ ಬಿಡ್ಲಿ, ಇಲ್ಲೇ ಇರಬೇಕು. ಅಲ್ಲಿ ಬಂದು ಮೊದ್ಲಿನ ಥರನೂ ಇರೋಕ್ಕಾಯ್ಕಿಲ್ಲ. ಸುಮ್ಮನೆ ನೀನು ಅಪ್ಪನ ಜೊತೆ ಜಗಳಕ್ಕೆ ಹೋಗ್ಬೇಡ, ಚೆನ್ನಾಗಿರು, ಏನು ಗೊತ್ತಿಲ್ಲದೆ ಇರೋಳಂಗೆ ನನ್ನ ಜೊತೆ ಮಾತಾಡ್ತಾ ಇರೋ ಅಷ್ಟೇ. ಅಲ್ಲಿದ್ದಾಗ ನಿನ್ನ ಬೆಲೆ ಗೊತ್ತಾಗ್ಲಿಲ್ಲ ನನಗೆ, ಇವಾಗ ಗೊತ್ತಾಗ್ತಿದೆ ನಿನ್ನ ಬೆಲೆ ಏನು ಅಂತ. ಎಷ್ಟೊಂದು ಗೋಳಿಕೊಂಡೆ ನಾನು, ಏನೇ ಮಾಡಿದ್ರು ಯಾಕೆ ಏನು ಅಂತ ಕೇಳ್ತಿದ್ದಿಲ್ಲ. ಏನು ಕೇಳಿದ್ರು ನಾನು ಬೇಜಾರು ಮಾಡ್ಕೋತೀನಿ ಅಂತ ಇಷ್ಟಪಟ್ಟಿದ್ದನ್ನೆಲ್ಲ ಮಾಡ್ತಿದ್ದೆ. ಆವಾಗ ಅದ್ರ ಬೆಲೆ ನಂಗೆ ಅರ್ಥನೇ ಆಗ್ಲಿಲ್ಲ ಅಮ್ಮ. ನಾನು ನಿಂಗೆ ಎಷ್ಟು ನೋವು ಕೊಟ್ಟಿದ್ದೀನಿ, ಎಷ್ಟು ಬೇಜಾರು ಮಾಡಿದ್ದೀನಿ ಅಲ್ವಾ? ಅದಕ್ಕೆ ಎತ್ತು ತಾಯಿಗೆ ನೋವು ಕೊಟ್ಟಿದ್ದಕ್ಕೆ ಇವತ್ತು ನನಗೆ ಪರಿಸ್ಥಿತಿ ಬಂದಿರೋದು, ನನಗೆ ಕ್ಷಮಿಸ್ಬಿಡು ಅಮ್ಮ. ಏ ಸುಮ್ಮನಿರು, ಯಾಕಂಗೆಲ್ಲ ಮಾತಾಡಿ, ನಂಗೇನು ಬೇಜಾರಿಲ್ಲ. ಸುಮ್ಮನೆ ಸುಮ್ಮನೆ ಅಳ್ಬೇಡ, ನಂಗೇನು ಬೇಜಾರಿಲ್ಲ. ಫೋನ್ ಮಾಡ್ತೇನೆ ಅವಾಗವಾಗ. ಈಗ ಹೋಯ್ತೀನಿ ಕಣವ, ಮನೇಲಿ ಯಾರಿಗೂ ಹೇಳ್ಬಿಟ್ಟು ಬಂದಿಲ್ಲ. ಈ ರಮ್ಮ ಒಂದು ಎರಡು ದಿನ ನನ್ನ ಜೊತೆ ಇದ್ದಿದ್ರೆ ನನಗೂ ಬೇಜಾರು ಕಮ್ಮಿ ಆಗೋದು. ನನ್ನ ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ಕೋಬೇಕು ಅಂದರೆ ಯಾರೂ ಇಲ್ಲ. ನಿನ್ ಗಂಡ ಇಲ್ವಾ? ನಿಂಗೆ ಏನು ಅನಿಸ್ತದೆ ಕಷ್ಟ ಸುಖ ಎಲ್ಲ ಹೇಳ್ಕೋಬೇಕು ಅವನ ಜೊತೆ. ಅವ್ನು ಏನು ಅರ್ಥ ಮಾಡ್ಕೊಳ್ಳೋದಿಲ್ಲ. ನೀನಾದರೂ ಒಂದು ಎರಡು ದಿನ ಇದ್ದಿದ್ರೆ ಆಗೋದು. ಬತ್ತೀನಿ ಬಿಡು ಇನ್ನೊಸಿ ದಿನ ಬಿಟ್ಟು. ಪೂಜಂಗೂ ಗೊತ್ತು ನಾನು ಇಲ್ಲಿ ಬಂದಿರೋದು. ಅವಳ ಮನೆಗೆ ಹೋಯ್ತೀನಿ, ಒಂದು ಎರಡು ದಿನ ಇದ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬತ್ತೀನಿ ಬಿಡು. ಹ್ಞೂ ಸರಿ ಆಯಿತು. ಅಯ್ಯೋ ಇದ್ಯಾಕೆ ಇಬ್ರು ಹಿಂಗೆ ಅಳ್ತಾ ಕೂತಿದ್ದೀರಿ? ವಾ ಯಾಕ್ಲೆ ರಾಣಿ, ಯಾಕೆ ಅಳ್ತಿದ್ದೆ? ಸುಮ್ಮನಿರು. ಅಕ್ಕ, ನನ್ನ ಮಗಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ತಿಳಿದೆ ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ. ಅಯ್ಯೋ ನಮಗೆ ಗೊತ್ತಾಯ್ಕಿಲ್ವಕ್ಕ, ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಚೆನ್ನಾಗಿ ನೋಡ್ಕೊತೀನಿ ಬಿಡಿ. ಏನು ಮಾಡಿರಿ ನನ್ನ ಮಗಂದೇ ತಪ್ಪು, ನಿಮ್ಮ ಹೆಂಡೇನು ತಪ್ಪು ಪಾಪ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಬನ್ನಿ ಊಟ ಮಾಡಿ. ಇಲ್ಲ ಇಲ್ಲ, ಊಟ ಗೀಟ ಏನು ಬೇಡ, ಇನ್ನೊಂದ್ಸತಿ ಬರ್ತೀನಿ. ಹ್ಞೂ ಹೋಯ್ತೀನಿ, ಹೋಗ್ಬೇಕು ಬೇಗ. ಅಡುಗೆ ಆಗದೆ ಎಷ್ಟೊತ್ತು, ಬನ್ನಿ ಉಣ್ಕೋಗಿ ಬನ್ನಿ, ಊಟ ಮಾಡ್ಕೋ ಹೋಗಮ್ಮ. ಉಣ್ಕಂಡ್ ಬನ್ನಿ, ಹೋಗಿವ್ರಂತೆ. ಅಡುಗೆ ಮಾಡಿ ನಿಕಂಡ್ ಬನ್ನಿ. ಬಾ ರಾಣಿ, ನೀನು ಊಟ ಮಾಡ್ಬಾ. ನಡೆಯವ ಆಯ್ತು, ಒಂದು ತುತ್ತು ಉಣ್ಕೊ ಹೋಯ್ತೀನಿ ಬೇಗ. ಬನ್ನಿ ಇಬ್ರುವೆ. ಮಗ ದುಡ್ಡ ಇದ ಮಡಿಕಮ್ಮ ಇರ್ಲಿ, ನಿನಗೆ ಬೇಕಾಯ್ತದೆ. ಯಾಕೋ ಇರ್ಲಿ, ಏನಾರ ಅದಿದ್ದು ತಗೊಳಕ್ ಬೇಕಾಯ್ತದೆ ಮಡಿಕೋ. ದುಡ್ಡು ಸಿಕ್ತಾಗ ಕೊಡ್ತೀನಂತೆ ಅವಾಗವಾಗ. ನಡಿ ಜಲ್ದಿ ಜಲ್ದಿ ಕೊಡು, ಹೋಯ್ತೀನಿ ಉಣ್ಬಿಟ್ಟು ಬೇಗ. ಯಾರಿಗೂ ಡೌಟ್ ಬರ್ದಂಗೆ ಮನೆಗೆ ಸೇರ್ಕೋಬೇಕು. ಫೋನ್ ಮಾಡ್ತೀನಿ. ಹ್ಞೂ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.